BA ಎರಡನೇ ಸೆಮಿಸ್ಟರ್ ಎಲ್ಲ ವಿದ್ಯಾರ್ಥಿಗಳಿಗೆ ಈ ಒಂದು ವಿಡಿಯೋಗೆ ಪ್ರೀತಿಯ ಸ್ವಾಗತ. ಇವತ್ತಿನ ಒಂದು ವಿಡಿಯೋದಲ್ಲಿ ನಾವು ಎರಡನೇ ಸೆಮಿಸ್ಟರ್ ಕನ್ನಡ ವಿಷಯದ ಘಟಕ 4 ಬಹುಶಾಸ್ತ್ರೀಯ ಅರಿವು. ಈ ಬಹುಶಾಸ್ತ್ರೀಯ ಅರಿವು ಬರೋ ಅಧ್ಯಾಯದ ಘಟಕದಲ್ಲಿ ಅಧ್ಯಾಯ 11 ಗಿರೀಶ್ ಕಾರ್ನಾಡರ ತಲೆದಂಡ ನಾಟಕದ ವಿಮರ್ಶೆ. ಪ್ರೊಫೆಸರ್ GS Amur ಅವರು ಬರೆದಿರ್ತಕ್ಕಂತಹ ಈ ಅಧ್ಯಾಯದ ಭಾಗ 2 ವಿಡಿಯೋ ಅಂತ ಹೇಳ್ಬೋದು. ಈಗಾಗಲೇ ಭಾಗ 1 ವಿಡಿಯೋದಲ್ಲಿ ಈ ಅಧ್ಯಾಯದ ಸಂದರ್ಭದೊಡನೆ ಸ್ಪಷ್ಟೀಕರಣದ ಪ್ರಶ್ನೋತ್ತರಗಳನ್ನು ಸ್ವಾರಸ್ಯಪೂರ್ಣವಾಗಿ ಚರ್ಚೆ ಮಾಡಿದ್ದೇವೆ. ಹಾಗಾದರೆ ಇವತ್ತಿನ ಕ್ಲಾಸ್ನಲ್ಲಿ ನಾವು ಇದರ ಕೊನೆಯ ಘಟ್ಟ ಒಂದು ಅಂಕದ ಪ್ರಶ್ನೋತ್ತರಗಳನ್ನ ಚರ್ಚೆ ಮಾಡೋಣ. ಇದರಲ್ಲಿ ಟಿಪ್ಪಣಿ ಭಾಗ ಇರೋದಿಲ್ಲ, ಯಾಕಂದರೆ ಈ ಒಂದು ವಿಮರ್ಶೆ ಅನ್ನುವುದೇ ಒಂದು ಟಿಪ್ಪಣಿ ಭಾಗವಾದ್ದರಿಂದ ಇದು ಸಾಂದರ್ಭಿಕವಾಗಿ ಮಾತ್ರ ಇದನ್ನು, ಅಂದರೆ ಪ್ರಬಂಧ ಮಾದರಿಯಲ್ಲಿ ಮಾತ್ರ ಇದನ್ನು ಚರ್ಚೆ ಮಾಡಲಾಗಿದೆ. ಹಾಗಾದರೆ ಒಂದು ವಾಕ್ಯದ ವಸ್ತುನಿಷ್ಠ ಪ್ರಶ್ನೋತ್ತರಗಳನ್ನ ಚರ್ಚೆ ಮಾಡೋದಾದರೆ, ಪ್ರಶ್ನೆ ನಂಬರ್ 1, ಗಿರೀಶ್ ಕಾರ್ನಾಡರ ತಲೆದಂಡ ನಾಟಕದ ವಿಮರ್ಶೆ ಲೇಖನದ ಕರ್ತೆ ಯಾರು? ಉತ್ತರ, ಗಿರೀಶ್ ಕಾರ್ನಾಡರ ತಲೆದಂಡ ನಾಟಕದ ವಿಮರ್ಶೆ ಲೇಖನದ ಕರ್ತೆ GS Amur. ಪ್ರಶ್ನೆ ನಂಬರ್ 2, ಗಿರೀಶ್ ಕಾರ್ನಾಡರ ತಲೆದಂಡ ನಾಟಕದ ವಿಮರ್ಶೆ ಲೇಖನದ ತಿರುಳೇನು? ಉತ್ತರ, ಹೆಸರೇ ಸೂಚಿಸುವಂತೆ ಗಿರೀಶ್ ಕಾರ್ನಾಡರ ತಲೆದಂಡ ನಾಟಕವನ್ನು ವಿಮರ್ಶಿಸುವುದು ಪ್ರಸ್ತುತ ಲೇಖನದ ತಿರುಳು. ಪ್ರಶ್ನೆ ನಂಬರ್ 3, ಗಿರೀಶ್ ಕಾರ್ನಾಡರ ನಾಟಕ ರಚನೆ ಪ್ರಾರಂಭಿಸಿದ್ದು ಯಾವ ಸಂದರ್ಭದಲ್ಲಿ? ಉತ್ತರ, ಕನ್ನಡ ನಾಟಕದಲ್ಲಿ ವಾಸ್ತವ ಮಾರ್ಗದ ಸಾಧ್ಯತೆಗಳು ಕ್ಷೀಣವಾಗಿ ಹೊಸ ಮಾರ್ಗಗಳ ಶೋಧ ನಡೆದ ಸಂದರ್ಭದಲ್ಲಿ ಗಿರೀಶ್ ಕಾರ್ನಾಡರು ನಾಟಕ ರಚನೆ ಪ್ರಾರಂಭಿಸಿದರು. ಪ್ರಶ್ನೆ ನಂಬರ್ 4, ವಾಸ್ತವ ಮಾರ್ಗದ ಪ್ರಮುಖ ನಾಟಕಕಾರರು ಯಾರು? ಉತ್ತರ, ವಾಸ್ತವ ಮಾರ್ಗದ ಪ್ರಮುಖ ನಾಟಕಕಾರರು ಶ್ರೀರಂಗರು. ಪ್ರಶ್ನೆ ನಂಬರ್ 5, ಕನ್ನಡದಲ್ಲಿಯೇ ತಮ್ಮ ಸೃಜನಶೀಲತೆಯನ್ನು ಕಂಡುಕೊಂಡ ಹಾಗೂ ಶ್ರೀರಂಗರ ನಂತರದ ಕಾಲದ ಕನ್ನಡದ ಶ್ರೇಷ್ಠ ನಾಟಕಕಾರರು ಯಾರು? ಉತ್ತರ, ಕನ್ನಡದಲ್ಲಿಯೇ ತಮ್ಮ ಸೃಜನಶೀಲತೆಯನ್ನು ಕಂಡುಕೊಂಡ ಹಾಗೂ ಶ್ರೀರಂಗರ ನಂತರದ ಕಾಲದ ಕನ್ನಡದ ಶ್ರೇಷ್ಠ ನಾಟಕಕಾರರೆಂದರೆ ಗಿರೀಶ್ ಕಾರ್ನಾಡ್. ಪ್ರಶ್ನೆ ನಂಬರ್ 6, ಗಿರೀಶ್ ಕಾರ್ನಾಡರು ಆಕರ್ಷಿತರಾದ ಮಾರ್ಗ ಯಾವುದು? ಉತ್ತರ, ಗಿರೀಶ್ ಕಾರ್ನಾಡರು ಆಕರ್ಷಿತರಾದ ಮಾರ್ಗ ಹೊಸ ಮಾರ್ಗ. ಪ್ರಶ್ನೆ ನಂಬರ್ 7, ಗಿರೀಶ್ ಕಾರ್ನಾಡರ ತಲೆದಂಡ ನಾಟಕದ ವಸ್ತು ಯಾವುದು? ಉತ್ತರ, ಗಿರೀಶ್ ಕಾರ್ನಾಡರ ತಲೆದಂಡ ನಾಟಕದ ವಸ್ತು ಸಾಮಾಜಿಕ ಹಾಗೂ ರಾಜಕೀಯ ಕ್ರಾಂತಿ ಹಾಗೂ ಈ ಕ್ರಾಂತಿಯ ವೈಫಲ್ಯದ ಒಂದು ಸ್ಥಿತಿ ಎಂಬುದು ಉತ್ತರವಾಗಿದೆ. ಪ್ರಶ್ನೆ ನಂಬರ್ 8, ಶೀಲ ಕಲ್ಯಾಣಿಯರ ಮದುವೆ ದೃಶ್ಯ ನಡೆಯುವುದು ಎಲ್ಲಿ? ಉತ್ತರ, ಶೀಲ ಕಲ್ಯಾಣಿಯರ ಮದುವೆ ದೃಶ್ಯ ನಡೆಯುವುದು ಮಹಾಮನೆಯಲ್ಲಿ. ಪ್ರಶ್ನೆ ನಂಬರ್ 9, ಬಿಜ್ಜಳನನ್ನು ಕೊಂದವನಾರು? ಉತ್ತರ, ಬಿಜ್ಜಳನನ್ನು ಕೊಂದವನು ಜಗದೇವ. ಪ್ರಶ್ನೆ ನಂಬರ್ 10, ಗಿರೀಶ್ ಕಾರ್ನಾಡರು ಇಂದಿನ ಭಾರತೀಯ ಸಂದರ್ಭದಲ್ಲಿ ಅತ್ಯಂತ ಮಹತ್ವದ ನಾಟಕಕಾರರೆನಿಸಲು 3 ಕಾರಣಗಳಾವುವು? ಉತ್ತರ, ನಾಟಕಗಳ ವಸ್ತುವಿನ ಆಯ್ಕೆ, ದರ್ಶನಗಳಿಗೆ ಅರ್ಥಪೂರ್ಣವಾದ ನಾಟ್ಯರೂಪಕಗಳನ್ನು ಸೃಷ್ಟಿಸುವುದರಲ್ಲಿ ದೊರಕಿಸುವ ಯಶಸ್ಸು ಹಾಗೂ ರಂಗತಂತ್ರ ಪರಿಣಿತಿ ಇವು ಗಿರೀಶ್ ಕಾರ್ನಾಡರು ಇಂದಿನ ಭಾರತೀಯ ಸಂದರ್ಭದಲ್ಲಿ ಅತ್ಯಂತ ಮಹತ್ವದ ನಾಟಕಕಾರ ಎನಿಸಲು ಮೂರು ಕಾರಣಗಳಾಗಿವೆ. ಪ್ರಶ್ನೆ ನಂಬರ್ 11, ತಲೆದಂಡದಲ್ಲಿರುವ ಎರಡು ಪ್ರಬಲ ಸಾಮಾಜಿಕ ಹಾಗೂ ರಾಜಕೀಯ ಶಕ್ತಿಗಳ ಸಂಘರ್ಷ ಯಾವುದು? ಉತ್ತರ, ತಲೆದಂಡದಲ್ಲಿರುವ ಎರಡು ಪ್ರಬಲ ಸಾಮಾಜಿಕ ಹಾಗೂ ರಾಜಕೀಯ ಶಕ್ತಿಗಳ ಸಂಘರ್ಷಗಳೆಂದರೆ ಪ್ರತಿಗಾಮಿ ಹಾಗೂ ಪೂರ್ವಗಾಮಿ ಶಕ್ತಿಗಳು. ಪ್ರಶ್ನೆ ನಂಬರ್ 12, 12ನೇ ಶತಮಾನದಲ್ಲಿ ನಡೆದ ವೀರಶೈವ ಕ್ರಾಂತಿಯನ್ನು ಆಧಾರವಾಗಿಟ್ಟುಕೊಂಡು ರಚನೆಗೊಂಡ ನಾಟಕ ಯಾವುದು? ಉತ್ತರ, 12ನೇ ಶತಮಾನದಲ್ಲಿ ನಡೆದ ವೀರಶೈವ ಕ್ರಾಂತಿಯನ್ನು ಆಧಾರವಾಗಿಟ್ಟುಕೊಂಡು ರಚನೆಗೊಂಡ ನಾಟಕ ಗಿರೀಶ್ ಕಾರ್ನಾಡರ ತಲೆದಂಡ. ಪ್ರಶ್ನೆ ನಂಬರ್ 13, ಸನಾತನ ಶಕ್ತಿಗಳ ಏಕರೂಪತೆ ಯಾರಲ್ಲಿ ಇಲ್ಲ? ಉತ್ತರ, ಸನಾತನ ಶಕ್ತಿಗಳ ಏಕರೂಪತೆ ಪೂರ್ವಗಾಮಿಗಳಲ್ಲಿ ಇಲ್ಲ. ಪ್ರಶ್ನೆ ನಂಬರ್ 14, ಶೀಲ ಕಲ್ಯಾಣಿಯರ ಮದುವೆಯ ಕ್ರಾಂತಿಕಾರಕ ಪರಿಣಾಮಗಳ ಸ್ಪಷ್ಟ ಕಲ್ಪನೆ ಇದ್ದು ಮದುಮಕ್ಕಳನ್ನು ಹರಸುವವರು ಯಾರು? ಉತ್ತರ, ಶೀಲ ಕಲ್ಯಾಣಿಯರ ಮದುವೆಯ ಕ್ರಾಂತಿಕಾರಕ ಪರಿಣಾಮಗಳ ಸ್ಪಷ್ಟ ಕಲ್ಪನೆ ಇದ್ದು ಮದುಮಕ್ಕಳನ್ನು ಹರಸುವವರು ಬಸವಣ್ಣ. ಪ್ರಶ್ನೆ ನಂಬರ್ 15, ಅಂತರಂಗ ಬಹಿರಂಗಗಳೆರಡರಲ್ಲೂ ನಡೆಯುವುದೇನು? ಉತ್ತರ, ಅಂತರಂಗ ಬಹಿರಂಗಗಳೆರಡರಲ್ಲೂ ಸಂಘರ್ಷ ನಡೆಯುವುದು. ಪ್ರಶ್ನೆ ನಂಬರ್ 16, ಹಾರವಾರ ಹುಡುಗಿ ಯಾರ ಸೊಸೆಯಾಗುತ್ತಾಳೆ? ಉತ್ತರ, ಹಾರವಾರ ಹುಡುಗಿ ಸಮಗಾರ ಸೊಸೆಯಾಗುತ್ತಾಳೆ. ಪ್ರಶ್ನೆ ನಂಬರ್ 17, ಬಸವಣ್ಣನವರ ಸಮಾಧಾನದ ಪ್ರತಿಕ್ರಿಯೆ ಯಾರನ್ನ ರೇಗಿಸುತ್ತದೆ? ಉತ್ತರ, ಬಸವಣ್ಣನವರ ಸಮಾಧಾನದ ಪ್ರತಿಕ್ರಿಯೆ ಮಧುವಯ್ಯ ಮತ್ತು ಹರಳಯ್ಯರನ್ನ ರೇಗಿಸುತ್ತದೆ. ಪ್ರಶ್ನೆ ನಂಬರ್ 18, ಕೆಲ ಅತಿರೇಕಿಗಳು ಜಗದೇವನ ಮುಖಂಡತ್ವದಲ್ಲಿ ಯಾರನ್ನು ಕೊಂದು ಸೇಡು ತೀರಿಸಿಕೊಳ್ಳುತ್ತಾರೆ? ಉತ್ತರ, ಕೆಲ ಅತಿರೇಕಿಗಳು ಜಗದೇವನ ಮುಖಂಡತ್ವದಲ್ಲಿ ಸೋವಿದೇವನನ್ನು ಕೊಂದು ಸೇಡು ತೀರಿಸಿಕೊಳ್ಳುತ್ತಾರೆ. ಪ್ರಶ್ನೆ ನಂಬರ್ 19, ಎಲ್ಲ ಕ್ರಾಂತಿಗಳಲ್ಲಿಯೂ ಎಂಥವರು ಇದ್ದೇ ಇರುತ್ತಾರೆ? ಉತ್ತರ, ಎಲ್ಲ ಕ್ರಾಂತಿಗಳಲ್ಲಿಯೂ ಅತಿರೇಕಿಗಳಾದ ಜಗದೇವನಂಥವರು ಇದ್ದೇ ಇರುತ್ತಾರೆ. ಪ್ರಶ್ನೆ ನಂಬರ್ 20, ಬಸವಣ್ಣನಿಗೆ ಮೊದಲು ಕಾಣುವುದು ಯಾವ ಸಮಸ್ಯೆ? ಉತ್ತರ, ಬಸವಣ್ಣನಿಗೆ ಮೊದಲು ಕಾಣುವುದು ಮಾನವೀಯ ಸಮಸ್ಯೆ ಎಂಬುದಿಷ್ಟು ಈ ಗಿರೀಶ್ ಕಾರ್ನಾಡರ ತಲೆದಂಡ ನಾಟಕದ ಸ್ವಾರಸ್ಯಪೂರ್ಣವಾದಂತಹ ಒಂದು ಅಂಕದ ಪ್ರಶ್ನೆ ಉತ್ತರಗಳೊಂದಿಗೆ ಈ ಅಧ್ಯಾಯದ ಕೊನೆಯ ಘಟ್ಟವನ್ನು ತಲುಪಿ ಪರೀಕ್ಷೆಯಲ್ಲಿ ಕೇಳಬಹುದಾದಂಥ ರೀತಿಯಲ್ಲಿ ನಿಮಗೆ ಅನುಕೂಲವಾಗುವಂಥ ರೀತಿಯಲ್ಲಿ ನಾನು ಡಿಸ್ಕಷನ್ ಮಾಡಿದ್ದೀನಿ ಅಂತ ಹೇಳ್ತಾ ಮತ್ತೆ ಮುಂದಿನ ಕ್ಲಾಸ್ನಲ್ಲಿ ಭೇಟಿಯಾಗೋಣ ಇದರ ಮುಂದಿನ ಅಧ್ಯಾಯದೊಂದಿಗೆ ಅಂತ ಹೇಳ್ತಾ ಇವತ್ತಿನ ಕ್ಲಾಸ್ಗೆ ವಿರಾಮವನ್ನು ಕೋರ್ತಿದ್ದೇನೆ. ಎಲ್ಲರಿಗೂ ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.